ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ Krishna M Kannada vlog. ಎಲ್ಲರಿಗೂ ಶುಭ ಸಂಜೆ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಇವತ್ತು ನಾನು ವಿಡಿಯೋ ಮಾಡಿದ ಕಾರಣ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಆದಂತಹ ಮಾಯಾ ಪ್ರಪಂಚ ಎಲ್ಲರಿಗೂ ಗೊತ್ತಿರಬೇಕಲ್ಲ, ಮಾಯಾ ಪ್ರಪಂಚ ಅಂತ ಅವರ ಲೈವಲ್ಲಿ ಒಂದು ತ್ರೀ ಒಂದು ಮೂರಿಂದ ಹಾಂ ತ್ರೀಯಿಂದ ತ್ರೀ ಡೇಸ್ ಆಯಿತು ನಡೆದು, ಫೋರಿಂದ ತ್ರೀ ಡೇಸ್ ನಡೆದ ಘಟನೆ ಇದು. ಏನು ಅವ್ರ ಲೈವಲ್ಲಿ ನಡೆದಿದೆ ಅಂತ ಅಂದರೆ ನೋಡಿ, ಎಷ್ಟು ಧೈರ್ಯ. ಹಾಂ, ಹೆಣ್ಮಕ್ಳ ಬಗ್ಗೆ ಆ ರೀತಿ ಕೇವಲವಾಗಿ ಏನು ತಿಳ್ಕೊಂಡಿದ್ದಾರೆ. ಈಗ ಒಬ್ಬರು ಎಲ್ಲ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಏನೋ ಒಂದು ಅಚೀವ್ಮೆಂಟ್ ಮಾಡೋಕೆ ಬಂದಿರ್ತಾರೆ, ಓಕೆನಾ? ಏನು ತಿಳ್ಕೋಬೇಕು? ಅವ್ರ ಅಮ್ಮನ ಕೇಳೋದಲ್ಲ ಅವರು ಹೇಗೆ ಅಂತ, ಏನಂತ ಕೇಳಿದ್ದಾನೆ ಅನ್ನೋದು ಬನ್ನಿ ಫ್ರೆಂಡ್ಸ್ ಈಗ ನೋಡ್ಕೊಬರೋಣ. ಅವ್ರ ಲೈವ್ ಬಂದು ಹಾಯ್ ಅಕ್ಕ, ಹಾಯ್ ಸಿಸ್ಟರ್ ಅಂತ ಬಂದು ಹೇಳಿದ್ದಾನೆ. ಅವ್ರು ಹಾಯ್ ಅಂತ ಹೇಳಿದ್ದಾರೆ, ಬ್ರದರ್ ಬ್ರದರ್ ಅಂತ ಹೇಳಿದ್ದಾರೆ. ಬ್ಲೂ ಕೊಟ್ಟಿದ್ದಾರೆ ಅವ್ರಿಗೆ. ಬ್ಲೂ ಕೊಟ್ಟ ತಕ್ಷಣ ಚೆನ್ನಾಗಿ ಮಾತಾಡಿದ್ದಾರೆ. ಚೆನ್ನಾಗಿ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಏಜ್ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ನಿಮ್ಮ ಏಜ್ ಎಷ್ಟು ಅಂತ ಕೇಳಿದ್ದಾರೆ. ಅವರು ಏಜ್ ತಕ್ಕನಾಗೆ ಅವ್ರು ಹೇಳಿದ್ದಾರೆ. ಹೌದಾ, ನೀವು ಹೆಂಗಿದ್ದೀರಾ, ನೀವೇನು ಅನ್ನೋದು ನೋಡಿ ಕೇಳಿದ್ದಾರೆ. ಅವರು ಹೆಂಗೆ ಮನಸ್ಸು ಬತ್ತು. ಬ್ರದರ್ ಆ್ಯಂಡ್ ಸಿಸ್ಟರ್, ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಎಲ್ಲರೂ ತಿಳ್ಕೊಳ್ಳಿ, ಓಕೆನಾ? ಈ ವಿಚಾರ ಒಬ್ರನ್ನ ಏಜ್ ಏನು, ನೀವು ಹೆಂಗಿದ್ದೀರಾ ಅಂತ ಕೇಳಿದ್ರಲ್ಲ, ಕೇಳಿದಾಗ ಎಷ್ಟು ಹಾರ್ಟ್ ಅಟ್ಯಾಕ್ ಆಗಂತ, ಹಾಂ, ಎಷ್ಟು ದಿಗ್ಭ್ರಮಣೆ ಆಗುತ್ತೆ ಒಬ್ರನ್ನ. ಹಾಂ, ಸಿಸ್ಟರ್ಗೆ, ಮಾಯ ಪ್ರಪಂಚ ಮಾಯ ಪ್ರಪಂಚ ಸಿಸ್ಟರ್ಗೆ ನಿಮ್ಮ ಏಜ್ ಎಷ್ಟು, ನೀವು ಹೆಂಗಿದ್ದೀರಾ ಅಂತ ಕೇಳಿದಾಗ ಅವ್ರಿಗೆ ಹಾಂ ಅಮ್ಮನ ಕೇಳೋದಾಗಿತ್ತಲ್ಲ, ಅವ್ರ ಅಕ್ಕ ತಂಗಿ ಕೇಳೋದಾಗಿತ್ತಲ್ಲ, ನೀನು ಹೆಂಗಿದೆಯಾ, ಹಾಂ ನಿಮ್ಮದು ಎಲ್ಲ ಹೆಂಗಿದ್ದೀರಾ ನೀವು, ಮತ್ತು ಬಾಡಿ ಟಚರೆಲ್ಲ ಹೆಂಗಿದೆ, ಮತ್ತು ನಿಮ್ಮ ಏಜ್ ಎಷ್ಟೆಲ್ಲ ಹೆಂಗಿದೆ ಅಂತ ಅವ್ರು ಒಡ ಹುಟ್ಟಿದೆಲ್ಲ ಕೇಳೋದಲ್ಲ. ಅವ್ರ ಅಮ್ಮ ಹೆಂಗೆ ಎತ್ತಿರೋದು, ಅವ್ರ ಅಮ್ಮ ಒಳ್ಳೆಯವರೇ ಆಗಿರ್ತಾರೆ, ಆದರೆ ಅವ್ರಿಗೆ ಗೊತ್ತಿಲ್ವಾ, ಒಂಬತ್ತು ತಿಂಗಳು ಹೊಟ್ಟೆಲಿ ಎತ್ತು, ಒಂಬತ್ತು ತಿಂಗಳು ಹೊಟ್ಟೆಲಿ ಕಾಪಾಡ್ಕೊಂಡು ಫುಡ್ಡು ತಿನ್ಕೊಂಡು ನಮ್ಮ ಹೆಣ್ಣಾಗಲಿ ಗಂಡಾಗಲಿ ಚೆನ್ನಾಗೆ ಹುಟ್ಲಿ, ನಮ್ಮನ್ನ ನೋಡ್ಕೊಳ್ಳಿ ಅಂತ ತಾನೇ ಅವರು ಚೆನ್ನಾಗಿ ಒಂಬತ್ತು ತಿಂಗಳು ಎತ್ಕೊಂಡು ನೋವು ಪಟ್ಕೊಂಡು ಆ ಅಮ್ಮ, ಅವ್ರ ಅಮ್ಮ ಆದಾರೋ ಅಮ್ಮಂಗೆ ಬೈಬಾರ್ದು, ಯಾಕೆಂದರೆ ಅವ್ರು ಒಳ್ಳೆ ರೀತಿ ಎತ್ತಿರ್ತಾರೆ. ಆದರೆ ಮಗ ಕೆಟ್ಟವನಾಗಿರೋದಕ್ಕೆ ಅವ್ರು ಏನು ಮಾಡೋಕ್ಕಲ್ಲ ಅಮ್ಮ, ಓಕೆನಾ? ಆದರೆ ಅವರ ಅಮ್ಮಂಗೆ ಈ ವಿಚಾರ ಗೊತ್ತಾದರೆ, ಒಬ್ಬರು ಲೈವ್ ಲೈವ್ಗಳಲ್ಲಿ ನಮ್ಮಂಥ ಏಜ್ನ ಈ ರೀತಿ ಕೇಳಿದ್ದಾರೆ ಅಂತಂದರೆ ಹಿಂಗೆ ಆಗಿರೋದು ಬುದ್ಧಿವಾದಗಳು. ಹಾಂ, ಕೊಂದ್ಬಿಡು ಅವ್ರನ್ನ, ಸಾಯಿಸ್ಬೇಕು ಅನ್ನೋದು ಬಂದ್ಬಿಡುತ್ತೆ. ಮಗ ಯಾಕೆ ಹೊಟ್ಟೆಲಿ ಹುಟ್ತಾ ಅಂತ ಬರುತ್ತೆ, ಓಕೆನಾ? ಅವ್ರ ಅಮ್ಮಂಗೆ ಗೊತ್ತಾದರೆ ಆ ರೀತಿ ಏಜ್ ಎಷ್ಟು ಏನು ಅಂತ ಬ್ಯಾಡ ಬ್ಯಾಡಾಗಿ ಮಾತಾಡಿದಾರಂತೆ ನೋಡಿ. ಅವೆಲ್ಲ ಹೇಳ್ಬಾರ್ದು ಬ್ಯಾಡಾಗಿ ಈ ಯೂಟ್ಯೂಬ್ಗಳಲ್ಲಿ ಎಲ್ಲರೂ ತಿಳ್ಕೋಬೇಕು. ಅಕ್ಕ ತಂಗಿ ಅಣ್ಣ ತಮ್ಮ ಇದು ಹೆಚ್ಚಿಗೆ ಯಾರು ತಿಳ್ಕೋಬೇಕು ಅಂದ್ರೆ ಎಲ್ಲರೂ ತಿಳ್ಕೋಬೇಕು. ಅಕ್ಕ ತಂಗಿನೇ ಜಾಸ್ತಿ ತಿಳ್ಕೋಬೇಕು. ಎಲ್ಲರೂ ಹುಷಾರಾಗಿರಿ, ಈ ಯೂಟ್ಯೂಬ್ಗಳಲ್ಲಿ ಹುಷಾರಾಗಿರಿ, ಓಕೆನಾ?
ಯಾರನ್ನೂ ನಂಬಕ್ಕೆ ಹೋಗ್ಬೇಡ್ರಿ. ಈ ವೈಟಿಗಳಲ್ಲಿ ಏನು ಸಪೋರ್ಟ್ ಮಾಡ್ತಾರೆ ಸಪೋರ್ಟ್ ತಗೊಳ್ಳಿ, ಎಷ್ಟು ಇರಬೇಕು ಅಷ್ಟು ಮಾತಾಡಬೇಕು. ಈ ವೈಟಿಗಳಲ್ಲಿ ತಲೆ ತಲೆ ಮೇಲೆ ಕೂತ್ಕೊಳ್ಳೋಷ್ಟು ಆಗಬಾರ್ದು, ಓಕೆನಾ? ನನ್ನ ಅನುಭವ ಅನುಭವಗಳು ಗೊತ್ತಿದೆ, ನಾವು ಅಷ್ಟು ಮಾಡ್ಕೊಳ್ಳಲ್ಲ. ನಾವು ಲೈವ್ ಮಾಡ್ಕೊಂಡೆ ಲೈವ್ ಮಾಡ್ಕೊಂಡು ಡಬ್ಲ್ಯೂ ಎಚ್ ಮಾಡ್ಕೊಂಡು ನಾವು ಮೌನ ಮಾಡ್ಕೊಂಡಿದ್ದೀವಿ, ಓಕೆನಾ? ಸಪೋರ್ಟ್ ಮಾಡ್ರು ಅಂದ ತಕ್ಷಣ ತಲೆ ಮೇಲೆ ಕೂರ್ಸ್ಕೊಳ್ಬೇಡಿ, ಅದೊಂದು ವಿಚಾರ, ಓಕೆನಾ? ನೋಡಿ, ನಮ್ಮ ಮಾಯ ಪ್ರಪಂಚ ಸಿಸ್ಟರು ಅವ್ರ ಹಸ್ಬೆಂಡು ರಿಚ್ ಫ್ಯಾಮಿಲಿ, ಅವ್ರ ಹಸ್ಬೆಂಡು ಪೊಲೀಸ್ ಇನ್ಸ್ಪೆಕ್ಟ್ರು, ಓಕೆನಾ? ಅವ್ನಿಗೆ ಗೊತ್ತಿಲ್ಲ ಈ ರೀತಿ ಗೊತ್ತಿಲ್ಲ ಅನ್ಸೋ ಅನಿಸುತ್ತೆ, ಓಕೆನಾ? ಅವರು ಅದು ಐಡಿನ ಸ್ಕ್ರೀನ್ಶಾಟ್ ತಗೊಂಡು, ಮಗನೇ ನಿನಗಿದೆ, ನಿಂಗೆ ನರ ಎಲ್ಲಿದೆ ಅಲ್ಲಿ ಕಟ್ ಮಾಡ್ತೀನಿ ಅಂತ I D ತಗೊಂಡು ಅವನಿಗೆ ನೀನು ಕಂಪ್ಲೇಂಟ್ ಮಾಡ್ತೀನಿ ನೋಡು ಅಂದಾಗ ಕಾಲು ಮುಗಿಯೋ ಲೆವೆಲ್ ಬಂದಿದ್ದಾನೆ. ಏನಂತ ಹೇಳಿ, ಮಾಯಾ ಸಿಸ್ಟರ್ ಸಿಸ್ಟರ್ ಸಾರಿ ಅಕ್ಕ, ನಾನು ಏನೋ ತಿಳಿದೇ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿದ್ದಾನೆ, ಓಕೆನಾ? ಏನೋ ತಿಳಿದೇ ತಪ್ಪು ಮಾಡಿದೆ ಅಂದಾಗ ಕೇಳ್ಬೇಕಾರೆ ಎಲ್ಲಿತ್ತು ಅವನ ಬುದ್ಧಿ ಮೈಂಡು ಹೇಳಿ ಫ್ರೆಂಡ್ಸ್? ಕೇಳ್ಬೇಕಾರೆ ಒಬ್ರು ಸಿಸ್ಟರ್ ಜೊತೆ ನಾನು ಮಾತಾಡ್ತಾ ಇದ್ದೀನಿ, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅವರು ಕೇಳ್ಬೇಕಾರೆ ಮೈಂಡ್ ಎಲ್ಲೋಗಿತ್ತು? ಅವಾಗ ಇರ್ಲಿಲ್ವಾ? ಇವಾಗ ಭಯ ಸ್ಟಾರ್ಟ್ ಆಯ್ತಾ? ಅವ್ರ ಹಸ್ಬೆಂಡು ಪೊಲೀಸರು ಅಂದ ತಕ್ಷಣ ನೋಡಿ ಯಾವ ರೀತಿ ಎಲ್ಲ ಹೇಗೆಲ್ಲ ಆಗಿದೆ ಅಂತ ಕಾಲಿಡಿಯೋ ಲೆವೆಲಲ್ಲಿ ಹೋಗಿದ್ದಾನೆ ಅವನು. ಆದರೂ ಮಾಯ ಸಿಸ್ಟರ್ ಬಿಡ್ತಾರಾ ನೋಡಿ? ಇವತ್ತು ನನಗೆ ಮಾಡಿದ್ದಾನೆ, ಇನ್ನೊಂದು ಪಕ್ಕದ ಮನೆ ಬೇರೆಯವ್ರ ಸಿಸ್ಟರು ಅಕ್ಕ ತಂಗಿಯರು ಮಾಡ್ತಾನೆ, ಅಮ್ಮಂಗೆ ಮಾಡ್ತಾನೆ, ಆ ರೀತಿ ಕೇಳ್ತಾನೆ. ಆ ರೀತಿ ನಡಿಬಾರ್ದು ಅನ್ನೋದು ಮಾಯ ಸಿಸ್ಟರ್ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವತ್ತು ನಾನು ಆ ರೀತಿ ಹಂಗಿದ್ದಿದ್ರೆ ನಾನು ಮಾಡ್ತಿದ್ದೆ ಆ ರೀತಿ, ಸತ್ಯ ಯಾರಿಗೂ ಬಿಡ್ತಿಲ್ಲ, ಯಾರಿಗೂ ಆ ರೀತಿ ಆ ಬೋಳಿ ಆ ನನ್ನ ಮಗ ಹೋಗ್ಬಾರ್ದು ಅನ್ನೋದು ಆ ರೀತಿ ನಾನು ಸುಧಾ ನಮಗೂ ಆ ರೀತಿ ಇದ್ದರೆ ನಾನು ಮಾಡಾಕ್ತಿದ್ದೆ. ಬೈಬಾರ್ದು ವೈಟಿಗಳಲ್ಲಿ, ಸಾರಿ ಕ್ಷಮಿಸಿ, ಓಕೆನಾ? ಏನೇನು ಮಾಡ್ತಿದ್ನ ಗೊತ್ತಿಲ್ಲ, ನಾನು ಆ ರೀತಿ ಮಾಡ್ತಾಯಿದ್ದೆ. ಅವ್ರ ಹಸ್ಬೆಂಡ್ಗೆ I D ಕೊಟ್ಟು ಅಲ್ಲೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಡಿಸಿದ್ದಾರೆ ಅವ್ರಿಗೆ. ಇಪ್ಪತ್ನಾಲ್ಕು ಗಂಟೆ ಟೈಮ್ ಹಿಡಿಸಿ ಮೊಬೈಲ್ ನಂಬರ್ ಸಿಕ್ಕಿದೆ, ಅಲ್ಲೇ ಹಿಡಿದು ಅವನ್ನ ಕುಕ್ಕಿದ್ದಾರೆ ಸ್ಟೇಷನಲ್ಲಿ, ವಾರೆಂಟು ಆಗಿದೆ ಒಂದು, ಓಕೆನಾ? ನೋಡಿ ಹಿಡ್ದು ಕುಕ್ಕಿದ್ರೆ ಅಂತ ನಾವು ಕಣ್ಣಿಂದ ನೋಡಿಲ್ಲ, ತಿಳಿದು ಬಂದ ವಿಚಾರ ಘಟನೆ, ಓಕೆನಾ? ಆ ರೀತಿ ನೋಡಿ ಫ್ರೆಂಡ್ಸ್, ಎಲ್ಲರೂ ಎಚ್ಚೆತ್ಕೊಳ್ಳಿ. ನಿಮ್ಗೆ ಯಾರೆಲ್ಲ ನಿಮಗೆ ಕಂಪ್ಲೇಂಟ್ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಬಿ ಎಣಿಸ್ಬೇಕು, ಗೂಸ ತಿನ್ನಬೇಕು ಅನ್ನೋರು ಈ ರೀತಿ ಹೋಗಿ ಬ್ಯಾಡ್ ಕಾಮೆಂಟ್ ಮಾಡಿ, ನಿಮ್ಮ ಏಜ್ ಎಷ್ಟು, ನೀವು ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ, ಹಾಂ ದಪ್ಪ ಇದ್ದೀರಾ, ತೆಳ್ಳ ಇದ್ದೀರಾ, ಹೋಗಿ ಮಾತಾಡಿ, ಈ ರೀತಿ ಕೇಳಿ, ಅಭ್ಯಂತರ ಇಲ್ಲ, ಓಕೆನಾ? ನೋಡಿ ಫ್ರೆಂಡ್ಸ್, ಈ ರೀತಿ ಯಾರೇ ಆಗಲಿ, ಅಕ್ಕ ಆಗಲಿ ತಂಗಿ ಆಗಲಿ, ಹುಷಾರಾಗಿ ಲೈವ್ ಮಾಡಿ, ಯಾರನ್ನೂ ತಲೆ ಮೇಲೆ ಕುಣ್ಸ್ಕೊಬೇಡಿ, ಸದರ ಅಂತೂ ಕೊಡಬೇಡಿ, ಓಕೆನಾ? ಎಷ್ಟು ಬೇಕೋ ಒಂದು ಲಿಮಿಟೇಷನ್ ಮಾತಾಡಿ, ಏನು ಹೇಳಿ ಲಿಮಿಟೇಷನ್ ಮಾತಾಡಿ, ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ. ಸಪೋರ್ಟ್ ಮಾಡೋಕ್ಕೆ ಬಂದರು ಚೆನ್ನಾಗೇ ಸಪೋರ್ಟ್ ಮಾಡಿದ್ರು ಅಂತ ಯಾರನ್ನೂ ನಂಬಕ್ಕೆ ಹೋಗಬೇಡಿ, ನಮ್ಮನ್ನೂ ಸುಧಾ ನಂಬಕ್ಕೆ ಹೋಗಬೇಡಿ. ನಾನು ವೈಟಿಗೆ ಬಂದು ಒಂದೂವರೆ ವರ್ಷ ಆಯಿತು, ಏನು ಹೇಳಿ ವೈಟಿಗೆ ಬಂದು ನಾನು ಎಷ್ಟು ಬೇಕೋ ಅಷ್ಟು ಮಾತಾಡಿ ಸಪೋರ್ಟ್ ಮಾತ್ರ ಅಷ್ಟೇ ನಾವು ಕೊಡೋದು, ನೀವು ಬೆಳೀರಿ ಅಂತ ನಾವು ಇದು ಮಾಡೋದು ಅಷ್ಟೇ, ಓಕೆನಾ? ಈ ರೀತಿ ಎಲ್ಲ ಯಾರು ಮಾಡ್ಕೋಬೇಡಿ. ನೋಡಿ ಒಬ್ರು ನೋವು ಆಯಿತು, ಮಾಯಾ ಪ್ರಪಂಚ ಸಿಸ್ಟರು ನಮ್ಮ ಅಕ್ಕನ ಅಮ್ಮನ ಏನಂತ ಗೊತ್ತಿಲ್ಲ, ತಂಗಿನಂತನೂ ಗೊತ್ತಿಲ್ಲ, ಅವ್ರನ್ನ ಸಿಸ್ಟರು ಅಕ್ಕ ತಂಗಿ ಅಂತಲೇ ನಾನು ಕರಿತೀನಿ ಅವ್ರನ್ನ, ಓಕೆನಾ? ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಮಾಯಾ ಪ್ರಪಂಚ ನಮ್ಮ ಸಿಸ್ಟರು. ಬ ಭಾರಿ ಗ್ರೇಟ್ ನಮ್ಮ ಮಾಯಾ ಸಿಸ್ಟರು ಇಷ್ಟೆಲ್ಲ ಮಾಡಿರೋದು ನೋಡಿದ್ರೆ ಭಾರಿ ಗ್ರೇಟ್ ಅಂದರೆ ಇದು ನಮ್ಮ ಮಾಯಾ ಸಿಸ್ಟರ್ ಮಾಡಿದ್ರೆ ಗ್ರೇಟು. ಅಕ್ಕ ತಂಗಿರೇ ನೀವು ತಿಳ್ಕೊಳ್ಳಿ, ನೀವು ಅಷ್ಟು ಲೋ ಎಜುಕೇಟೆಡ್ ಅಲ್ಲ, ನೀವು ಎಲ್ಲ ಚೆನ್ನಾಗಿ ಎಜುಕೇಟೆಡ್ ಮಾಡಿ ಬಂದಿರ್ತೀರ, ಓಕೆನಾ? ಈ ರೀತಿ ಬತ್ತು ಅಂತಂದರೆ I D ತಗೊಂಡು ಮುಲಾಜಿಲ್ದೇ ನೀವು ಸ್ಟೇಷನ್ ಕೊಡಿ, ಓಕೆನಾ? ಯಾರ ಪರಿಚಯ ಇರಲಿ ಇಲ್ದೇ ಇರಲಿ, ಖಂಡಿತ ನಾವು ಈ ರೀತಿ ಮಾಡ್ತಾಯಿದ್ದೀವಿ, ಈ ರೀತಿ ಹಿಂಗೆಲ್ಲ ಮಾಡ್ತಿದ್ದೀರ ಅಂದಾಗ ಕೊಟ್ಟಾಗ ಯಾರು ಬ್ಯಾಡ್ ಕಾಮೆಂಟು ಯಾರು ಬರೋದಿಲ್ಲ, ಓಕೆನಾ? ನಿಮ್ಮ ಏಜ್ ಎಷ್ಟು, ನಿಮ್ದೇನು ಅಂತ ಯಾವನೂ ಕೇಳೋದಿಲ್ಲ, ಓಕೆನಾ? ನೋಡಿ, ಈಗ ಮೇನ್ ಒರಿಜಿನಲ್ I ಡಿಲಿ ಬಂದು ಚೆನ್ನಾಗಿ ಮಾತಾಡ್ತಾರೆ, ಫೇಕ್ I ಡಿಲಿ ಬಂದು ಏನೇನೋ ಕಮೆಂಟ್ ಮಾಡ್ತಾರೆ, ಓಕೆನಾ? ಈ ರೀತಿ ಎಲ್ಲ ಬ್ಯಾಡಾಗಿ ಮಾತಾಡ್ತಾರೆ. ಆಮೇಲೆ ಬ ಮೇನ್ I D ಬಂದು ನಾ ಸಾಚ ಅಂತ ಬಂದು ಮಾತಾಡ್ತಾರೆ, ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಮಾತಾಡ್ತಾರೆ, ಓಕೆನಾ? ನೋಡಿ, ಈ ರೀತಿ ಎಲ್ಲ ಇದೆ. ಬ್ರದರ್ ಸಿಸ್ಟರು, ಸಿಸ್ಟರ್ನ ಹೇಳ್ತೀನಿ, ಜಾಸ್ತಿ ಸಿಸ್ಟರ್ಗಳಿಗೇನೆ ಇದು ಕಂಪ್ಲೀಟ್ ಆಗ್ತಾ ಇರೋದು, ಬ್ರದರ್ಗೆ ಏನೋ ಅಷ್ಟೇ ಇಲ್ಲ, ಓಕೆನಾ? ಎಲ್ಲ ಎಚ್ಚೆತ್ಕೊಳ್ಳಿ, ಓಕೆನಾ? I D ತಗೊಳ್ಳಿ, ಓಕೆನಾ? ಕಂಪ್ಲೇಂಟ್ ಮಾಡಿ, ನರ ನರ ಇಂಚು ಅವನು ತೆಗಿಸ್ತಾರೆ ಪೊಲೀಸರು. ಪೊಲೀಸರೇನು ಕಮ್ಮಿನಾ? ಆ ರೀತಿ ಎಲ್ಲ ಮುಂದೆ ಇಟ್ಕೊಂಡು ಈ ರೀತಿ ನರ ತೆಗಿಸ್ತಾರೆ, ಕಂಬಿ ಎಣ್ಸಂಗೆ ಮಾಡ್ತಾರೆ. ಆ ರೀತಿ ನಾಳೆ ವೈಟಿಗೆ ತಲೆ ಹಾಕ್ಬಾರ್ದು ಅವರು, ಅವರು ತಲೆ ಹಾಕ್ಬಾರ್ದು ವೈಟಿ ಯೂಟ್ಯೂಬ್ಗೆ ಆ ರೀತಿ ಮಾಡ್ತಾರೆ. What is great ನಮ್ಮ ಇವರು ನಮ್ಮ ಮಾಯಾ ಸಿಸ್ಟರ್ ಮಾಡಿರೋದು. ಎಲ್ಲಾರು ನೋಡಿ, ಎಲ್ಲ ಹೆಣ್ಮಕ್ಳು ತಿಳ್ಕೊಬೇಕು. ಒಬ್ರು ಒಬ್ಬರು ತೋರಿಸ್ತಾರೆ, ಎಲ್ಲ ಮಾಡ್ತಾರೆ ಆ ರೀತಿ. ಮಾಯಾ ಸಿಸ್ಟರು ನೋಡಿ ಚೆನ್ನಾಗಿ ಗ್ರೇಟು ಮಾಡಿರೋದು, ಓಕೆನಾ? ನಾವು ಆ ರೀತಿ ಮಾಡಬೇಕು ಅನ್ನೋದು ನಿಮಗೂ ಕಿಚ್ಚು ಬರುತ್ತೆ. ಆ ರೀತಿ ಬರಲಿ, ನನ್ನ ಮಕ್ಕಳು ಬ್ಯಾಡ್ ಕಮೆಂಟ್ ಮಾಡಲಿ, ಈ ರೀತಿ ಮಾಡಲಿ ಅಂತ ನೀವು ಖುಷಿಯಿಂದ ಲೈವ್ ಮಾಡ್ತೀರಾ. ಯಾರೆಲ್ಲ ಲೈವ್ ಮಾಡಿ ಮಾಡೋದು ಬಿಟ್ಟಿದ್ದೀರಾ ಈ ಯೂಟ್ಯೂಬಲ್ಲಿ, ಎಲ್ಲರನ್ನೂ ಲೈವ್ ಮಾಡ್ತೀರಾ ಸಂತೋಷದಿಂದ, ಎಲ್ಲರೂ ಕೊಡಿ, ಓಕೆನಾ? ಬ್ಯಾಡ್ ಕಮೆಂಟ್ ಬಂತು ಅಂದರೆ ಅವ್ನ I D ತಗೊಂಡು ಕೊಡ್ರಿ. ಅವ್ನು ಯಾ ನೋಡಿ, ಅವ್ನು ಬ್ಯಾಡ್ ಕಮೆಂಟ್ ಮಾಡಿದಾನಲ್ಲ, ಅವ್ನು ಎಷ್ಟು I D ಇಟ್ಕೊಂಡು ಬಂದಿದ್ದಾನೆ, ಚೇಂಜ್ ಮಾಡಿದ್ದಾನೆ ತಿಳ್ಕೊಳ್ಳಿ. ಮಾಯಾ ಸಿಸ್ಟರ್ಗೆ ಡಿ ಪಿ ಚೇಂಜ್ ಮಾಡ್ಕೊಂಡು ಬಂದಿದ್ದಾನೆ. ಡಿ ಪಿ ಚೇಂಜ್ ಮಾಡ್ಕೊಂಡು ಗೊತ್ತಾಗುತ್ತೆ, ಎಲ್ಲರೂ ಗೊತ್ತಾಗಿದ್ದಾರೆ ಅನ್ನೋದು ಡಿ ಪಿ ಚೇಂಜ್ ಮಾಡ್ಕೊಂಡು ಬಂದಿದ್ದಾನಂತೆ ನೋಡಿ ಲೆಕ್ಕಕ್ಕೆ. ಅವ್ನು ಎಷ್ಟು ಭೂಪ ಆಗಿರ್ಬೋದು, ಓಕೆನಾ? ಆಮೇಲೆ ಸಾರಿ ಕೇಳ್ಕೊಂಡು ಎಷ್ಟೆಲ್ಲ ಆಗಿದೆ. ನಿನ್ನೆ ಬಂದು ನಾನು ಹೋಗಿದ್ದೀನಿ ಮಾಯಾ ಸಿಸ್ಟರ್ಗೆ, ಯಾರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀರ ನೀವು? ಹಾಂ, ನೀವು ಕೊಡಿ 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 ಅಂತ ಹೇಳಿದ್ದಾರೆ ನೋಡಿ, ಓಕೆನಾ? ಯಾವ I D ಅಂತ ಹೇಳೋದು ಬೇಡ, ಆ ಲೋಫರು ಸುವರ್ಗೆ ಆ ರೀತಿ ಆಗಿದೆ ನೋಡಿ ಫ್ರೆಂಡ್ಸ್. ಯಾರು ಭಯ ಪಡಬೇಡಿ, ಫೇಕ್ I D ಬತ್ತಾ ಹೆದರಬೇಡಿ, ಸೈಲೆಂಟಾಗಿ ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಓಕೆನಾ? I D search ಮಾಡಿ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಕಂಪ್ಲೇಂಟ್ ಕೊಡಿ. ಲೈವ್ ಎಂಡ್ ಆದ ತಕ್ಷಣ ಕಂಪ್ಲೇಂಟ್ ಕೊಡಿ, ಮುಲಾಜಿಲ್ಲ ಹಿಡ್ದಾಕ್ಬಿಡ್ತಾರೆ, ಓಕೆನಾ? ಯಾರೇ ಆಗಲಿ ಆ ರೀತಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಇಷ್ಟೆಲ್ಲ ನಾವು ಏನು ಅಂದರೆ ಅಕ್ಕ ತಂಗಿ ಪರವಾಗಿ ನಾನು ಮಾತಾಡೋದು, ಅನ್ಯಾಯ ನಡಿಬಾರ್ದು. ಅಕ್ಕ ತಂಗಿ ಯಾರಿಗೇ ಆಗಲಿ, ಅಕ್ಕ ಆಗಲಿ ತಂಗಿ ಆಗಲಿ ಅಮ್ಮ ಆಗಲಿ, ಹಾಂ ಅನ್ಯಾಯ ನಡೆದ್ರೆ ನನಗೆ ಭಾರಿ ಆಗಲ್ಲ. ಅದ್ರ ಬಗ್ಗೆ ವಿಡಿಯೋಗಳನ್ನ ನಾನು ಮಾಡ್ತಾ ಬರ್ತಾ ಇರ್ತೀನಿ, ಓಕೆನಾ? ನಮ್ಮ ಮಾ ನಮ್ಮ ಅಶ್ವಿನಿ ತಂಗಿ ಲೈವ್ಗಳಲ್ಲಿ ನಮ್ಮ ಮಾಯ ಸಿಸ್ಟರು, ಹಾಂ ಕೃಷ್ಣಣ್ಣ ನಾನು ಕೊಡ್ತೀನಿ ಸಾಥು, ನೀವು ಮಾತಾಡಿ. ಅಶ್ವಿನಿ ತಂಗಿ ನೀವು ಮಾತಾಡಿದ್ರೆ ನಂಗೆ ಖುಷಿ ಆಯಿತು, ನಮ್ಮದು ಒಂದು ಹಾಕಿ ವಿಡಿಯೋ ಅಂತ ನಮ್ಮ ಮಾಯಾ ಸಿಸ್ಟರು ಹೇಳಿದ್ರು. ಅದೊಂದಕ್ಕೋಸ್ಕರ ನಾನು ಅವರ ಹೆಲ್ಪ್ಗೋಸ್ಕರ, ನಾನು ಎಲ್ಲರೂ ತಿಳ್ಕೋಗೋಸ್ಕರ ನಾನು ಹೆಣ್ಣಿನ ಪರವಾಗಿ ನಾನು ನಿಂತಿದ್ದೀನಿ. ವೀಡಿಯೋಸ್ಗಳು ಮಾಡ ಮಾಡಿ ಹಾಕ್ತಾ ಹೋಗ್ತಾ ಇರ್ತೀನಿ, ಓಕೆನಾ? ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಹೊಸಬ್ರು ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಗೊತ್ತಾಗಬೇಕು ಅಕ್ಕ ತಂಗಿರಿಗೆಲ್ಲ ಹೇಗೆ ಮಾತಾಡಿದ್ರೆ ಕೃಷ್ಣಣ್ಣ ಅನ್ನೋದು ಗೊತ್ತಾಗಬೇಕು, ಶೇರ್ ಮಾಡಿ. ಇದೆಲ್ಲ ವೈರಲ್ ಆಗಬೇಕು ನೋಡಿ ನನ್ನ ವಿಡಿಯೋ ಅಂತ ನಾನು ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಮಾಡಿದ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಮಾತಾಡಿದ್ರೆ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕೊಂಡು ಕ್ಷಮಿಸ್ಕೊಂಡು ಇರಬೇಕಾಗಿ ವಿನಂತಿಯನ್ನು ಕೋರಿ ಇಲ್ಲಿಗೆ ನಾನು ಈ ಲ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಬಾಯ್.